ಕನ್ನಡದಲ್ಲಿ ಬಿಗ್ ಬಾಸ್ ಈಗ ಶುರುವಾಯಿತು. ಶುರುವಾದ ಮೊದಲ ದಿನವೇ ಈಗ ಮಂಗಳೂರಿನ ಹುಡುಗಿ ರಕ್ಷಿತಾಗೆ ಶಾಕ್ ಎದುರಾಗಿದೆ ಅಂತ ಹೇಳ್ಬೋದು. ಹೌದು, ಈಗ ಮಂಗಳೂರಿನ ಹುಡುಗಿ ರಕ್ಷಿತಾಗೆ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ. ಬಂದ ದಿನವೇ ಮೊದಲ ದಿನವೇ ಗೇಟ್ ಪಾಸ್ ಕೊಟ್ಟು ಈಗ ಹೊರ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಇಲ್ಲಿ ಇದ್ದಿದ್ದ ಮೂರು ಜನಕ್ಕೆ ಆಪ್ಷನ್ ಇತ್ತು. ಒಂದು ಮಾಲು ಅವರಿಗೆ, ಮತ್ತೊಂದು ಸ್ಪಂದನ ಅವರಿಗೆ, ಅಂದರೆ ಕರಿಮಣಿ ಸೀರಿಯಲ್ ಸಾಹಿತ್ಯ ಅವರಿಗೆ, ಮತ್ತೊಂದು ರಕ್ಷಿತಾ ಅವರಿಗೆ. ಇವ್ರು ಮೂವರಲ್ಲಿ ಒಬ್ಬರಿಗೆ ಹೊರ ಹೋಗಬೇಕು ಅಂತಲೂ ಕೂಡ ಈಗಾಗಲೇ ಬಿಗ್ ಬಾಸ್ ಕೂಡ ಹೇಳಿದ್ದರು. ಸದ್ಯ ಅದರಂತೆ ಈಗ ಬಿಗ್ ಬಾಸ್ನಲ್ಲಿ ಈಗ ಮೊದಲ ದಿನವೇ ಎಲ್ಲರ ಸಹಮತ ಮೇರೆಗೆ ರಕ್ಷಿತ್ ಅವ್ರನ್ನ ಹೊರ ಹಾಕಿದ್ದಾರೆ ಮೊದಲ ದಿನವೇ. ಇದೊಂದು ನಿಜಕ್ಕೂ ಕೂಡ ಒಂದು ಕಠಿಣವಾದ ನಿರ್ಧಾರ ಮತ್ತು ಕಠಿಣವಾದ ಕಷ್ಟವಾದಂಥ ನಿರ್ಧಾರ ಅಂತ ಹೇಳ್ಬೋದು. ಯಾವುದೇ ಟಾಸ್ಕ್ ಇಲ್ಲದೆ ಏನೂ ಇಲ್ಲದೆ ಡೈರೆಕ್ಟ್ ಎಲಿಮಿನೇಟ್ ಆಗ್ತಿರೋದು ರಕ್ಷಿತರು ಕೂಡ ಒಂದು ರೀತಿ ಕಣ್ಣೀರು ಬರ್ತದೆ. ಮತ್ತು ಅತಿ ಕಿರಿಯ ಸ್ಪರ್ಧಿ ಅಂತಲೂ ಕೂಡ ಇವರು ಹೆಸರು ತೆಗೆದುಕೊಂಡಿದ್ದಾರೆ. ಯೂಟ್ಯೂಬ್ನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಮಾತುಗಳನ್ನು ಮಾತಾಡುತ್ತಾ ಬಂದಂಥ ರಕ್ಷಿತಾಗೆ ಮೊದಲನೇ ದಿನವೇ ಎಲಿಮಿನೇಷನ್ ಮಾಡಿ ಹಾಕಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈಗ ಜನಗಳು ಈಗ ಮಾತಾಡಿಕೊಳ್ಳುತ್ತಿದ್ದಾರೆ. ಸದ್ಯ ನೋಡಬೇಕಾಗಿದೆ, ಬೇರೆ ಏನಾದರೂ ಟ್ವಿಸ್ಟ್ ಏನಾದ್ರು.